ನಮಸ್ಕಾರ, ನಾನು ಶುಭಾ. ನಾವು ಬೇಡ ಅಂತ ಬಿಸಾಕೋ ವಸ್ತುಗಳು ಕೂಡ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಚಾಕು ಆಗಲಿ ಕತ್ರಿ ಆಗಲಿ ಶಾರ್ಪೇ ಇಲ್ಲ ಅಂದಾಗ ಚಾಕು ಮೇಲೆ ಇಲ್ಲ ಕತ್ರಿ ಮೇಲೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡು ಆಲೂಗಡ್ಡೆ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಉಜ್ಜಬೇಕು. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಉಜ್ಜಿ. ಈ ಥರ ಮಾಡೋದ್ರಿಂದ ನೀವು ಶಾರ್ಪು ತುಂಬ ಶಾರ್ಪ್ ಆಗಿಬಿಡುತ್ತೆ, ಚಾಕು ಆಗಲಿ ಕತ್ರಿ ಆಗಲಿ. ಚೆನ್ನಾಗಿ ಉಜ್ಜಿದ್ದಾದಮೇಲೆ ಒಂದು ಸತಿ ನೀರಲ್ಲಿ ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ನೋಡಿದ್ರಿ, ಮತ್ತೆ ನೋಡಿ difference. Second tips, tissue bags ಇರುತ್ತಲ್ಲ, ಇದು ಸ್ವಲ್ಪ ಪೀಸಸ್ ಕಟ್ ಮಾಡ್ಕೊಂಡಿದ್ದೆ ನಾನು ಟಿಶ್ಯೂ ಬ್ಯಾಗ್ಸ್ದು. ಇದಕ್ಕೆ ಒಂದು ಸ್ವಲ್ಪ ಟಾಲ್ಕಮ್ ಪೌಡರು ಮತ್ತು ದೇವ್ರ ಪೂಜೆಗೆ ಬಳಸೋವಂಥ ಕರ್ಪೂರ ಒಂದು ಸ್ವಲ್ಪ ಹಾಕ್ಬಿಟ್ಟು ಈ ಥರ ಮಡಚ್ಬಿಡಬೇಕು. ಮಡಚ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಎರಡು ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ನೀವೇನು ಮಾಡಬೇಕಂದ್ರೆ, ನೀವು ಮಲಗುವಾಗ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ. ಇವಾಗ ಮಳೆ ಎಲ್ಲ ತುಂಬ ಬೀಳ್ತಾ ಇದೆ, ಬೇಗ ನಿದ್ದೆ ಬರಲ್ಲ, ತಲೆ ನೋವ್ತಾ ಇರುತ್ತಲ್ವ, ಇದನ್ನು ದಿಂಬು ಕೆಳಗಡೆ ಇಡೋದ್ರಿಂದ ಆ ಸ್ಮೆಲ್ಗೆ ಬೇಗ ತಲೆನೋವು ಇರಲ್ಲ, ನಿದ್ದೆನೂ ಬಂದುಬಿಡುತ್ತೆ. ಮೂರನೇ ಟಿಪ್ಸು, ಟೀ ಶರ್ಟ್ ಫೋಲ್ಡ್ ಮಾಡೋ ಈಸಿ ಟ್ರಿಕ್ಸು. ಟೀ ಶರ್ಟ್ನ ಮೊದಲು ತಿರುಗಿಸ್ಬಿಡ್ಬೇಕು, ಮತ್ತು ನಿಮ್ಮ ಲೆಫ್ಟ್ ಆ್ಯಂಡ್ ರೈಟ್ ಎರಡೂ ಸೈಡಿಂದ ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು, ಮತ್ತು ಮೇಲೆ ಭಾಗ ಇತ್ತಲ್ಲ ಇದನ್ನು ಒಂದು ಸತಿ ಫೋಲ್ಡ್ ಮಾಡಿ, ಮತ್ತು ಕೆಳಗಡೆ ಭಾಗನ ಅದರೊಳಗಡೆಗೆ ಸೇರಿಸ್ಬಿಡ್ಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಂಗೆ ಫೋಲ್ಡ್ ಮಾಡಿದ್ದೀರಂದರೆ, ನಾವು ಕಬೋರ್ಡಲ್ಲಿ ಬೀರುವಲ್ಲಿ ಬಟ್ಟೆಗಳೆಲ್ಲ ಜೋಡಿಸಿ ಫೋಲ್ಡ್ ಮಾಡಿರ್ತೀವಿ, ಒಂದು ತೆಗ್ದಾಗ ಒಂದು ಬಂದುಬಿಡುತ್ತೆ, ಎಲ್ಲ ಫೋಲ್ಡ್ ಮಾಡ್ದಂಗೆ ಇರಲ್ವಲ್ಲ, ಹಂಗಾಗಲ್ಲ. ಈ ಥರ ಫೋಲ್ಡ್ ಮಾಡಿಟ್ಟಿದ್ದೀರಂತಂದರೆ ಬಿದ್ದೋದ್ರೂ ಓಪನ್ ಆಗಲ್ಲ ಟೀ ಶರ್ಟು. ನಾಲ್ಕನೇ ಟಿಪ್ಸು, ಹೇರ್ ಬಡ್ಸ್ ತಗೊಂಡು ಒಂದು ಸ್ವಲ್ಪ ಪೇಸ್ಟ್ ತಗೊಂಡಿದ್ದೀನಿ. ನಾವು ಚಾರ್ಜರ್ದು ಕೇಬಲ್ ಇರುತ್ತಲ್ಲ, ಇದಕ್ಕೆ ಪಿನ್ ಬಂದಿರುತ್ತೆ. ಜಾಸ್ತಿ ಜನ ಏನು ಮಾಡ್ತೀವಿ, ಇದನ್ನು ನಾವು ಕ್ಲೀನೇ ಮಾಡ್ಕೊಳ್ಳಲ್ಲ, ತುಂಬ ಗಲೀಜಾಗ್ತಾ ಇರುತ್ತೆ, ಧೂಳೆಲ್ಲ ಬೀಳ್ತಾ ಇರುತ್ತೆ. ನಾವು ಆವಾಗವಾಗ ಇದನ್ನು ಕ್ಲೀನ್ ಮಾಡ್ಕೊತಾ ಇರಬೇಕು. ಈ ಟಿಶ್ಯೂ ಬ್ಯಾಗ್ಸ್ ಬರುತ್ತಲ್ವ, ಇದ್ರಲ್ಲಿ ನಾನು ಸಣ್ಣ ಸಣ್ಣ ಪೀಸಸ್ ಮಾಡಿ ಬಾಕ್ಸಲ್ಲಿ ಇಟ್ಟಿರ್ತೀನಿ. ಇಲ್ಲ ನಮ್ಮ ಮನೇಲಿ ಟಿಶ್ಯೂ ಪೇಪರ್ಸೇ ಇದ್ದಾವೆ ಅಂದರೆ ಬಳಸ್ಕೊಳ್ಳಿ. ಇಲ್ಲ ಜಾಸ್ತಿ ಜನ ಹತ್ರ ಟಿಶ್ಯೂ ಪೇಪರ್ಸ್ ಇರಲ್ಲ, ಅವ್ರು ಈ ಥರ ಟಿಶ್ಯೂ ಬ್ಯಾಗ್ಸ್ನು ಕಟ್ ಮಾಡಿ ಬಳಸ್ಕೋಬೋದು. ಮತ್ತು ಟಿಶ್ಯೂ ಬ್ಯಾಗ್ ಪೀಸ್ ಸ್ವಲ್ಪ ತಗೊಂಡು ಇದಕ್ಕೂ ಪೇಸ್ಟ್ ಹಾಕ್ಕೊಂಡೆ. ಆ ಚಾರ್ಜರ್ ಕೇಬಲ್ ಬಂದಿರುತ್ತಲ್ಲ, ಇದು ಅಷ್ಟೇ ತುಂಬ ಗಲೀಜಾಗ್ಬಿಟ್ಟಿರುತ್ತೆ. ಇದನ್ನು ನಾವು ಮುಟ್ತಾ ಇರ್ತೀವಿ, ಚಾರ್ಜಿಂಗ್ ಹಾಕ್ತಾ ಇರ್ತೀವಲ್ಲ, ಎಲ್ಲಂದರೆ ಅಲ್ಲಿ ಹಾಕ್ಬಿಟ್ಟಾಗೂ ಧೂಳು ಗಲೀಜೆಲ್ಲ ಮೆತ್ಕೊಂಡಿರುತ್ತೆ. ನೋಡಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟೊಂದು ಗಲೀಜು ಬರ್ತಾ ಇದೆಯೋ. ಇದಕ್ಕೆ ನೀರೇನು ಹಾಕಿ ಕ್ಲೀನ್ ಮಾಡ್ಕೋಬಾರ್ದಲ್ಲ, ಅದಕ್ಕೆ ನೀವು ಈ ಥರ ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಕೈಯಲ್ಲಿ ನಾನು ಹಿಂಗೆ ಈ ಥರ ಉಜ್ತಾ ಇದ್ದೀನಿ ಮೇಲೆಯಿಂದ ಕೆಳಗಡೆಗೆ. ಸೇಮ್ ಈ ಥರ ಮಾಡೋದ್ರಿಂದ ಇದಕ್ಕೆ ಮೆತ್ಕೊಂಡಿರೋ ಗಲೀಜು ಡಸ್ಟ್ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಮತ್ತು ಇನ್ನೂ ಸ್ವಲ್ಪ ಟಿಶ್ಯೂ ಆ ಬ್ಯಾಗ್ ಇತ್ತಲ್ಲ, ಅದು ಪೀಸೆ ಸ್ವಲ್ಪ ತಗೊಂಡು ಮತ್ತು ಇನ್ನೂ ಒಂದು ಸತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ಸತಿ ಕ್ಲೀನ್ ಮಾಡ್ಕೊಬಿಟ್ರೆ ಸಾಕು, ನಿಮ್ಮ ಚಾರ್ಜರ್ದು ಕೇಬಲ್ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ.
ನಾವು ಎಲ್ಲನ್ನ ಊರುಗಳಿಗೆ ಹಂಗೆ ಹೋಗ್ತಾ ಇದ್ದೀವಿ, ಜರ್ನಿ ಮಾಡ್ತಾ ಇದ್ದೀವಿ ಅಂದರೆ ನಾವು ಚಾರ್ಜ್ ಕೂಡ ಎತ್ಕೊಂಡು ಹೋಗ್ತೀವಿ. ಆ ಚಾರ್ಜರ್ದು ಕೇಬಲ್ನ ಏನು ಮಾಡ್ತೀವಿ, ಹೆಂಗಂದರೆ ಹಂಗೆ ಹಾಕ್ಬಿಟ್ಟಿರ್ತೀವಿ ಬ್ಯಾಗ್ ಒಳಗೆ. ಹಂಗೆ ಹಾಕೋ ಬದಲು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ನಿಮ್ಮ ಎರಡೂ ಬೆರಳಿಗೂ ಸೇಮ್ ಸುತ್ತು ಬಿಟ್ಟು ಒಳಗಡೆಯಿಂದ ಹಿಂಗೆ ತಗೊಂಡು ಗಂಟು ಹಾಕ್ಬೇಕಷ್ಟೇ. ಗಂಟು ಹಾಕ್ಬಿಟ್ರೆ ನೋಡಿ ಈ ಥರ ನೀವು ಮಾಡಿಟ್ಟಿದ್ದೀರಂತಂದರೆ ಅಕಸ್ಮಾತಾಗಿ ನಾವು ಬೇರೆ ಏನಾದರೂ ಎತ್ಕೊಳ್ಳೋವಾಗ ಈ ಕೇಬಲ್, ಚಾರ್ಜರ್ದು ಕೇಬಲ್ ಇರುತ್ತಲ್ಲ, ಇದು ಬಿದ್ದೋದ್ರೂ ಓಪನ್ ಆಗಲ್ಲ, ನೀಟಾಗಿ ಹಂಗೆ ಇರುತ್ತೆ. ನೋಡಿ ಈ ಥರ ಮಾಡಿಬಿಟ್ಟು ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಪೆನ್ ಬಳಸ್ಕೊಬಿಡ್ತೀವಿ, ರೀಪಿಲ್ ಆಗೋದ್ಮೇಲೆ ಬಿಸಾಕ್ಬಿಡ್ತೀರಲ್ಲ, ರೀಪಿಲ್ಲು ಬಿಸಾಕಬಾರ್ದು, ನೀವು ಶಾರ್ಪ್ನರಲ್ಲಿ ಶಾರ್ಪ್ ಮಾಡ್ಕೋಬೇಕು. ಪೂರ್ತಿ ಕಟ್ಟಾಗ್ದೀರ ನೋಡಿಕೊಂಡು ಶಾರ್ಪ್ ಮಾಡ್ಕೊಳ್ಳಿ. ನೋಡಿ ಒಂದಷ್ಟುದ್ದ ತಗೊಂಡೆ ನಾನು. ಮತ್ತು ಚಾರ್ಜರ್ದು ಕೇಬಲ್ ಇತ್ತಲ್ಲ, ಈ ಸಾಮಾನ್ಯವಾಗಿ ನಾವು ಚಾರ್ಜ್ ಹಾಕೋವಾಗ ಏನಾಗುತ್ತೆ, ಅಲ್ಲಿ ವೈರ್ ಕಟ್ಟಾಗ್ಬಿಡುತ್ತೆ. ನಾವು ಜಾಸ್ತಿ ಪ್ರಾಬ್ಲಮ್ ಬರೋದಂದರೆ ನಾವು ಚಾರ್ಜಿಂಗ್ ಹಾಕೋವಾಗ ಆ ಕೇಬಲ್, ಆ ಚಾರ್ಜರ್ದು ಕೇಬಲ್ ಇರುತ್ತಲ್ಲ, ಇದು ಕಟ್ ಆಗಿಬಿಡುತ್ತೆ. ಕಟ್ ಆಗಬಾರ್ದು, ನಿಮ್ಮದು ಜಾಸ್ತಿ ದಿನ ಇರಬೇಕು ಚಾರ್ಜರ್ದು ಕೇಬಲ್ ಅಂದರೆ ನೀವು ಈ ರೀಪಿಲ್ನು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸುತ್ತಿಟ್ಬಿಟ್ಟಿದ್ದೀರಂದರೆ ಚಾರ್ಜರ್ದು ಕೇಬಲ್ ಜಾಸ್ತಿ ದಿನ ಬರುತ್ತೆ. ನೆಕ್ಸ್ಟ್ tips, ನಾವು ಪ್ಯಾಂಟ್ಗಳಿಗೆ ಮಕ್ಕಳದಾಗಲಿ ದೊಡ್ಡವರಾಗಲಿ ಈ ಥರ ಜಿಪ್ಸ್ ಬಂದಿರುತ್ತಲ್ಲ, ಈ ಜಿಪ್ಸು ನೋಡಿ ಮಧ್ಯದಲ್ಲೇ ಜಿಪ್ ಹಾಕೋಕ್ಕೆ ಆಗ್ತಾಯಿಲ್ಲ. ಆ ಟೈಮಲ್ಲಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಮನೇಲಿ ಬಳಸೋ ಸೋಪು, ಯಾವುದೇ ಸೋಪ್ ಆಗಲಿ ಬಿಡಿ, ಸ್ವಲ್ಪ ಉಜ್ಜಬೇಕು ಆ ಜಿಪ್ಪುಗಳಿಗೆ. ಈ ಥರ ಉಜ್ಜಿಬಿಟ್ಟು ಮತ್ತು ಸ್ವಲ್ಪ ಹಿಂಗೆ ಅಂದಿದ್ದೀರಂದರೆ ಸಾಕು, ನೋಡಿ ಜಿಪ್ಪು ಸರಿ ಹೋಗುತ್ತೆ. ಹಳೆ ಟೀ ಶರ್ಟು ಬಿಸಾಕ್ತಾ ಇದ್ದೀರಾ, ಇದು ನನ್ನ ಮಗಂದು ಟೀ ಶರ್ಟು, ಸ್ವಲ್ಪ ಹಳೇದಾಗ್ಬಿಟ್ಟಿದೆ ಮತ್ತು ಒಂದು ಕಡೆ ಸ್ವಲ್ಪ ಹೋಲಾಗಿದೆ, ಯಾರಿಗೂ ಕೊಡೋಕ್ಕಾಗಲ್ವಲ್ಲ ಅಂಥ ಟೀ ಶರ್ಟ್ನು ನೀವೇನು ಮಾಡಬೇಕಂದ್ರೆ ತಿರುಗಿಸ್ಬಿಡ್ಬೇಕು ಮೊದಲು. ಮತ್ತು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು ಮೇಲೆ ಮೇಲೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಮತ್ತೆ ನೇರವಾಗಿ ತಿರುಗಿಸ್ಬಿಡಿ. ತಿರುಗಿಸ್ಬಿಟ್ಟು ನಿಮ್ಮ ಮನೆಯಲ್ಲಿ ನೀವು ಬಳಸ್ದಿರೋ ಇರೋವಂಥ ಬಟ್ಟೆಗಳು ಹಳೇವು, ನಾನು ವೇಲುಗಳು ಅಷ್ಟೊಂದು ಬಳಸಲ್ಲ, ಡ್ರೆಸ್ಸುಗಳೆಲ್ಲ ನಾನು ಬಳಸ್ಕೊಬಿಟ್ಟಿದ್ದೀನಿ. ವೇಲುಗಳೇನಾಗಿದೆ ಹಂಗೆ ಚೆನ್ನಾಗಿದಾವಲ್ಲ, ಇವನ್ನೆಲ್ಲ ಇದ್ರೊಳಗಡೆಗೆ ಹಾಕಿ. ನಿಮ್ಮ ಮನೇಲಿ ಬಳಸ್ದಿರೋ ಇರೋವಂಥ ಬಟ್ಟೆಗಳು ಯಾವಾದರೂ ಇರಲಿ ಬಿಡಿ, ಸೀರೆ, ವೇಲು, ಡ್ರೆಸ್ಸು ಇಲ್ಲ ಮಕ್ಕಳು ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಇದ್ರೊಳಗಡೆಗೆ ಹಾಕ್ಬಿಡಿ. ಮತ್ತು ಪ್ರಿಲ್ಸ್ ಥರ ಮಾಡ್ಕೋಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸೇಮ್ ಹಿಂಗೆ ಫ್ರಿಲ್ಸ್ ಮಾಡಿಕೊಂಡು ಮತ್ತೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಇಲ್ಲ ನಮ್ಮ ಮನೇಲಿ ರಬ್ಬರ್ ಬ್ಯಾಂಡ್ ಇಲ್ಲ ಅನ್ನೋರು ಒಂದು ದಾರ ಸುತ್ಕೊಬಿಡ್ಬೋದು. ನನ್ನ ಹತ್ರ ರಬ್ಬರ್ ಬ್ಯಾಂಡ್ ಇರಲಿಲ್ಲ, ಒಂದು ದಾರ ಒಂದಷ್ಟುದ್ದ ಉಲ್ಲನ್ ದಾರ ಇತ್ತು, ಇದನ್ನು ಸುತ್ಕೊಬಿಟ್ಟಿದ್ದೀನಿ ನೋಡಿ. ಈ ಥರ ಇರುತ್ತೆ ಇದು. ಕೆಳಗಡೆ ಈ ಥರ ಇಟ್ಬಿಟ್ರೆ ಮಕ್ಕಳು ಕೂತ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನಮ್ಮ ಮನೆಯಲ್ಲಿ ಮಕ್ಕಳು ಕೂತ್ಕೊಂಡಿದ್ದಾರೆ. ಈ ಥರ ಹಳೇ ಟೀ ಶರ್ಟ್ ಇದ್ದರೆ ಟ್ರೈ ಮಾಡಿ ನೋಡಿ. ಡಬಲ್ ಟೇಪ್ ತಗೊಂಡು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಕೀಸ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರುತ್ತೆ, ಈ ಕೀಗೆ ಮೆತ್ತಿಸ್ಕೊಬಿಡಿ. ಎಕ್ಸ್ಟ್ರಾ ಇರೋ ಡಬಲ್ ಟೇಪ್ನು ಕಟ್ ಮಾಡಿಬಿಡಿ. ಆಮೇಲೆ ಪೇಪರ್ ತೆಗೆದ್ಬಿಟ್ಟು ಎಕ್ಸ್ಟ್ರಾ ಇರೋ ಡಬಲ್ ಟೇಪ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಚಾರ್ಜರ್ದು ಹೋಲ್ಡ್ರು ಒಂದೊಂದು ಸತಿ ಕೆಲಸ ಮಾಡ್ತಾ ಇರಲ್ಲ, ಇದ್ರೊಳಗಡೆ ಕೂಡ ಡಸ್ಟು, ಧೂಳು, ಮಣ್ಣು ಆ ಥರ ಹೊರ್ಟೋದ್ರೂ ಆ ಹೋಲ್ಡ್ರ್ ಕೆಲಸ ಮಾಡಲ್ಲ. ಆ ಟೈಮಲ್ಲಿ ನೀವೇನು ಮಾಡಬೇಕಂದ್ರೆ ಇವಾಗ ಬಟ್ಸ್ ಹಾಕಿ ಅದರೊಳಗಡೆ ಕ್ಲೀನ್ ಮಾಡೋಕ್ಕಾಗಲ್ಲ. ಈ ಥರ ಕೀಗೆ ಡಬಲ್ ಟೇಪ್ ಮೆಸ್ಬಿಟ್ಟು ನೋಡಿ, ಅದರೊಳಗಡೆ ಸ್ವಲ್ಪ ಹೊತ್ತು ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಅಂದಿದ್ದೀರಂದರೆ ಅದರೊಳಗಡೆ ಇರೋ ಧೂಳು ಮಣ್ಣೆಲ್ಲ ಬಂದುಬಿಡುತ್ತೆ ಮತ್ತು ನಿಮ್ಮ ಹೋಲ್ಡ್ರ್ ಕೆಲಸ ಮಾಡುತ್ತೆ. ಈ ಥರ ಮಾಡಿದ ಮೇಲೇನೂ ಅದು ಕೆಲಸ ಮಾಡಲಿಲ್ಲ ಅಂದರೆ ಹೊಸದು ತರಬೇಕು. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ. Thank you friends.